ನಮಸ್ಕಾರ. ಒಂಬತ್ತನೇ ತರಗತಿಯ ಕನ್ನಡ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬೆಂಬಲಿತ ಕಲಿಕಾ ಫಲ ಆರಿರುವಂತದ್ದು. ಇಲ್ಲಿ ಅಲಂಕಾರಗಳಿಗೆ ಸಂಬಂಧಿಸಿದಂತೆ ಚಟುವಟಿಕೆಗಳನ್ನು ನಿರ್ವಹಿಸಿಕೊಂಡು ಬರಬೇಕಾಗಿರುತ್ತೆ. ಯಾವ ರೀತಿಯಾಗಿ ಮಾದರಿಯಾಗಿ ಉತ್ತರಿಸುತ್ತಾ ಪ್ರಾಕ್ಟೀಸ್ ಮಾಡಿಕೊಳ್ಳೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಆರನೇದು ಅಲಂಕಾರ ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಇರುವಂತದ್ದಾಗಿದೆ. ಚಟುವಟಿಕೆ ಒಂದು, ಕೊಟ್ಟಿರುವ ಜನಪ್ರಿಯ ಸಿನಿಮಾ ಹಾಡಿನ ಸಾಲುಗಳನ್ನು ಗಮನಿಸಿ ಯಾವುದನ್ನು ಯಾವುದಕ್ಕೆ ಹೋಲಿಸಲಾಗಿದೆ ಎಂಬುದನ್ನು ಗುರುತಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರೋದು. ಇಲ್ಲಿ ಒಂದು ಜನಪ್ರಿಯವಾಗಿರುವಂತಹ ಸಿನಿಮಾ ಹಾಡಿನ ಸಾಲುಗಳನ್ನು ಕೊಟ್ಟಿರುವಂತದ್ದಾಗಿದೆ. ಏನ್ ಮಾಡ್ಬೇಕಾಗಿರುವಂತದ್ದು, ಇಲ್ಲಿ ಯಾವುದನ್ನು ಯಾವುದಕ್ಕೆ ಹೋಲಿಸಿದ್ದಾರೆ ಅನ್ನೋದನ್ನ ಗುರುತಿಸಿ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. ಏನಿದೆ ಜನಪದ ಈ ಒಂದು ಸಿನಿಮಾ ಹಾಡು ಅಂತ ಹೇಳಿ ನೋಡೋಣ. ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ದುಂಬಿಗಳಂತೆ, ನಾಸಿಕವು ಸಂಪಿಗೆಯಂತೆ, ನೀನಗಲು ಹೂ ಬಿರಿದಂತೆ, ನಡೆಯುತ್ತಿರೆ ನಾಟ್ಯದಂತೆ, ರತಿಯೇ ಧರೆಗಿಳಿದಂತೆ, ಈ ಅಂದಕ್ಕೆ ಸೋತೆನು ಸೋತೆ ನಾನು. ಈ ರೀತಿಯಾಗಿ ಇರುವಂತದ್ದಾಗಿದೆ. ಇಲ್ಲಿ ಗಮನಿಸಿ, ಕಣ್ಣೆರಡು ಕಮಲಗಳಂತೆ ಹೋಲಿಸಿರುವಂಥದ್ದು, ಮುಂಗುರುಳು ದುಂಬಿಗಳಿಗೆ ಹೋಲಿಸಿರುವಂಥದ್ದು, ನಾಸಿಕವು ಸಂಪಿಗೆಗೆ ಹೋಲಿಸಿರುವಂಥದ್ದು, ನೀ ನಗಲು ಹೂ ಬಿರಿದಂತೆ, ನಗು ಹೂ ಬಿರಿದಂತೆ ಹೋಲಿಸಿರುವಂಥದ್ದು, ನಡೆಯುತ್ತಿರೆ ನಾಟ್ಯದಂತೆ, ನಾಟ್ಯಕ್ಕೆ ಹೋಲಿಸಿರುವಂಥದ್ದು, ರತಿಯೇ ಧರೆಗಿಳಿದಂತೆ ಅಂತ ಹೇಳಿ ಹೋಲಿಸಿರುವಂಥದ್ದು. ಈ ಅಂದಕ್ಕೆ ಸೋತೆನು ಸೋತೆ ಅಂತ ಹೇಳಿ ಇಲ್ಲಿ ಹೋಲಿಕೆ ಮಾಡಿರುವಂತದನ್ನ ಗಮನಿಸಬಹುದು. ಇಲ್ಲಿ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಕಣ್ಣುಗಳನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಕಣ್ಣುಗಳನ್ನು ಕಮಲಕ್ಕೆ ಹೋಲಿಸಲಾಗಿದೆ. ದುಂಬಿಯಂತೆ ಕಾಣುವುದು ಏನು? ದುಂಬಿಯಂತೆ ಕಾಣುವುದು ಮುಂಗುರುಳು. ನಾಟ್ಯದಂತೆ ಕಾಣುವುದು ಯಾವುದು? ನಾಟ್ಯದಂತೆ ಕಾಣುವುದು ನಡೆಯುವುದು. ನಾಸಿಕವನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ನಾಸಿಕವನ್ನು ಸಂಪಿಗೆಗೆ ಹೋಲಿಸಲಾಗಿದೆ. ಈ ರೀತಿಯಾಗಿ ಇಲ್ಲಿ ಮಾದರಿಯಾಗಿ ಉತ್ತರಿಸಿ ನೋಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಇನ್ನು ಎರಡು ವಸ್ತುಗಳನ್ನು ಪರಸ್ಪರ ಹೋಲಿಸಿ ಹೇಳುವುದಕ್ಕೆ ಏನಂತ ಕರೀತಾರೆ? ಉಪಮಾ ಅಲಂಕಾರ ಎನ್ನುವುದು. ಈ ಅಲಂಕಾರದಲ್ಲಿ ನಾಲ್ಕು ಅಂಶಗಳಿವೆ ಎಂಬುದನ್ನು ಓದಿ ತಿಳಿಯಿರಿ. ಈಗಾಗಲೇ ನಾವು ಹಿಂದಿನ ಒಂದು ಚಟುವಟಿಕೆಯಲ್ಲೂ ಸಹ ನೋಡ್ಕೊಂಡಿದ್ದೇವೆ. ಮೊದಲನೇದು ಉಪಮೇಯ, ಹೋಲಿಸಲ್ಪಡುವ ವಸ್ತು, ವರ್ಣ್ಯ ಅಂತ ಕರೆಯುವುದು. ಇನ್ನು ಉಪಮಾನ, ಹೋಲಿಸುವ ವಸ್ತು, ಅವರ್ಣ್ಯ. ಉಪಮಾವಾಚಕ, ಸಂಬಂಧ ಕಲ್ಪಿಸುವ ಪದ, ಸಮಾನ ಧರ್ಮ ಇರುವಂತದ್ದು, ಎರಡು ವಸ್ತುಗಳಲ್ಲಿರುವ ಸಮಾನ ಗುಣ ಇರುವಂತದ್ದು ಆಗಿದೆ. ಇನ್ನು ಚಟುವಟಿಕೆ ಎರಡು, ಕೊಟ್ಟಿರುವ ಹೇಳಿಕೆಯಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಸಮನ್ವಯಗೊಳಿಸಿ ಅಂತ ಹೇಳಿ ಕೇಳಿರುವುದು. ನನ್ನ ಶಾಲೆಯು ದೇವಾಲಯದಂತೆ ಪವಿತ್ರವಾಗಿದೆ. ಇಲ್ಲಿ ಉಪಮೇಯ ಶಾಲೆ ಇರುವಂತದ್ದು, ಶಾಲೆ ಉಪಮೇಯ. ಉಪಮಾನ ದೇವಾಲಯದಂತೆ ಇಲ್ಲಿರುವ ದೇವಾಲಯ ಅನ್ನೋದು ಉಪಮಾನವಾಗಿರುವಂಥದ್ದು. ಉಪಮಾವಾಚಕ ಅಂತೆ, ದೇವಾಲಯದಂತೆ ಅಂತೆ ಬಂದಿದೆ ಅಲ್ವಾ. ಇನ್ನು ಸಮಾನ ಧರ್ಮವಿರುವುದು ಪವಿತ್ರವಾಗಿರುವುದು, ಇಲ್ಲಿ ಪವಿತ್ರವಾಗಿರುವಂಥದ್ದು ಅಂತ ಹೇಳಿ ಬಂದಿರುವಂಥದ್ದು. ನನ್ನ ಶಾಲೆಯು ದೇವಾಲಯದಂತೆ ಪವಿತ್ರವಾಗಿದೆ ಅಂತ ಹೇಳಿ ಬಂದಿರುವಂಥದ್ದು.
ಇನ್ನು ಸಮನ್ವಯ ಏನ್ ಬಂದಿದೆ? ಉಪಮೇಯವಾದ ಶಾಲೆಯನ್ನು ಉಪಮಾನವಾದ ದೇವಾಲಯಕ್ಕೆ ಹೋಲಿಸಿ ವರ್ಣಿಸಿರುವುದರಿಂದ ಇದು ಉಪಮಾ ಅಲಂಕಾರವಾಗಿದೆ. ಇನ್ನು ಚಟುವಟಿಕೆ ಮೂರು, ಕೊಟ್ಟಿರುವ ಉದಾಹರಣೆಗಳನ್ನು ಗಮನಿಸಿ ವ್ಯತ್ಯಾಸ ಅರಿಯಿರಿ ಅಂತ ಕೇಳಿರುವಂಥದ್ದು. ಈಕೆ ಸಾಕ್ಷಾತ್ ಸರಸ್ವತಿ. ಇಲ್ಲಿ ಈಕೆಯನ್ನು ಸರಸ್ವತಿಗೆ ಹೋಲಿಸಿಲ್ಲ, ಈಕೆ ಸಾಕ್ಷಾತ್ ಸರಸ್ವತಿಯೇ, ಈಕೆ ಬೇರೆ ಅಲ್ಲ, ಸರಸ್ವತಿ ಬೇರೆ ಅಲ್ಲ, ಇಬ್ಬರು ಒಂದೇ ಎಂದು ಹೇಳಿದ್ದಾರೆ. ಈ ರೀತಿಯ ಅಲಂಕಾರವನ್ನು ರೂಪಕಾಲಂಕಾರ ಅಂತ ಹೇಳಿದ್ರು. ಇಲ್ಲಿ ಹೋಲಿಕೆ ಮಾಡಿಲ್ಲ, ಸಾಕ್ಷಾತ್ ಸರಸ್ವತಿ ಅಂತ ಹೇಳಿ ಹೇಳಿರುವಂತದ್ದು ಆಗಿದೆ. ಉದಾಹರಣೆ ಚಂದ್ರಮುಖಿ, ಸೇನಾಸಾಗರ, ಪಾದಕಮಲ, ರಕ್ತ ಕಣ್ಣೀರು, ಇಲ್ಲಿ ಎರಡೂ ಒಂದೇ ಎಂದು ಹೇಳಿರುವುದರಿಂದ ಅದನ್ನು ರೂಪಕಾಲಂಕಾರ ಎನ್ನುವರು. ಪಾದಕಮಲ, ಇಲ್ಲಿ ಉಪಮೇಯ ಪಾದ, ಉಪಮಾನ ಕಮಲ. ಸಮನ್ವಯ ಇಲ್ಲಿ ಉಪಮೇಯವಾದ ಪಾದ ಅನ್ನು ಉಪಮಾನವಾದ ಕಮಲಕ್ಕೆ ಎರಡೂ ಒಂದೇ ಎಂಬಂತೆ ಅಭೇದವಾಗಿ ಹೇಳಲಾಗಿದೆ. ಇನ್ನು ಚಟುವಟಿಕೆ ನಾಲ್ಕು, ಕೊಟ್ಟಿರುವ ಸಾಮಾನ್ಯ ವಾಕ್ಯಗಳನ್ನು ಅಲಂಕಾರ ವಾಕ್ಯಗಳಾಗಿ ಪರಿವರ್ತಿಸಿ ಬರೆಯಿರಿ ಅಂತ ಕೇಳಿರುವಂಥದ್ದು. ಉದಾಹರಣೆ, ಶ್ರೇಯಾ ಅವರು ಹಾಡುತ್ತಾರೆ. ಇದು ಯಾವ ರೀತಿಯಾಗಿ ಪರಿವರ್ತಿಸಿದ್ದಾರೆ ಅಂತ ನೋಡಿ. ಶ್ರೇಯಾ ಅವರು ಕೋಗಿಲೆಯಂತೆ ಹಾಡುತ್ತಾರೆ. ಇಲ್ಲಿ ಒಂದೇ ಚಟುವಟಿಕೆ ಮಾಡ್ಬೇಕಾಗಿರುವಂತದ್ದು, ಗಾಳಿಪಟಗಳು ಹಾರುತ್ತಿವೆ, ಗಾಳಿಪಟಗಳು ಹಕ್ಕಿಗಳಂತೆಯೇ ಹಾರುತ್ತಿವೆ ಅಂತ ಹೇಳಿ ಹೋಲಿಕೆ ಮಾಡಿ ಇದನ್ನು ಪರಿವರ್ತಿಸಬಹುದು. ಇನ್ನು ರೂಪಾಳ ಜಡೆಯು ಉದ್ದವಾಗಿದೆ, ರೂಪಾಳ ಜಡೆಯು ಹಾವಿನಂತೆ ಉದ್ದವಾಗಿದೆ. ಉಪಮನ್ಯುವಿನ ಕಣ್ಣುಗಳು ಹೊಳೆಯುತ್ತಿವೆ, ಉಪಮನ್ಯುವಿನ ಕಣ್ಣುಗಳು ವಜ್ರದಂತೆ ಹೊಳೆಯುತ್ತಿವೆ. ರಾಮಣ್ಣ ಭೀಮಣ್ಣ ಹೋರಾಡುತ್ತಿದ್ದಾರೆ, ರಾಮಣ್ಣ ಭೀಮಣ್ಣ ಅವರು ಮದಗಜದಂತೆ ಹೋರಾಡುತ್ತಿದ್ದಾರೆ ಅಂತ ಹೇಳಿ ಇದನ್ನ ಪರಿವರ್ತಿಸಬಹುದಾಗಿರುವಂತದ್ದು ಆಗಿದೆ. ಈ ರೀತಿಯಾಗಿ ಇಲ್ಲಿ ಕೊಟ್ಟಿರುವಂತಹ ಚಟುವಟಿಕೆಗಳನ್ನು ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ಅಂಶಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಕಾಣಿಸ್ತಿರ್ತದೆ, ಅಲ್ಲಿ ಕ್ಲಿಕ್ ಮಾಡಿದಾಗ ಎಲ್ಲ ವಿಡಿಯೋಗಳು ನಿಮಗೆ ದೊರೆಯುತ್ತವೆ. ನಿಮಗೆ ಇಷ್ಟವಾಗಿರುವಂತಹ ವಿಡಿಯೋವನ್ನು ವೀಕ್ಷಣೆ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಈ ತರ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರಿ. ಧನ್ಯವಾದ.